Hi hello friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ರಿಗೂ ತುಂಬ thanks. ಎಲ್ಲರೂ ವ್ಯೂಸ್ ಅಂತೂ ಬರ್ತಿದೆ, ಬಟ್ ಸಬ್ಸ್ಕ್ರೈಬ್ ಯಾರೂ ಜಾಸ್ತಿ ಆಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಓಕೆನಾ? ಇವತ್ತು ನಾನು ಒಂದೊಳ್ಳೆ Home remedy ಹೇಳ್ತೀನಿ, ಅದು ನಿಮಗೆ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಹುಡುಗಿರ್ಗಲ್ದಲ್ಲೇ ಬಾಯ್ಸ್ಗೂ ಕೂಡ ಇದು ತುಂಬ ಯೂಸ್ ಆಗಿರುತ್ತೆ. ಸೊ ಹಾಗಾಗಿ ಇವತ್ತೇನು ಅಂದರೆ ನೀವು ಆಲ್ರೆಡಿ ಗೊತ್ತಾಗಿರುತ್ತೆ, ತಮ್ಮನೇಲಿ ಹಾಕಿದ್ದೀನಿ. ಸೊ ನಮ್ಮದು ಮೂಗ್ ಹತ್ರ ಎಲ್ಲ ಚಿಕ್ಕ ಚಿಕ್ಕ ಮೊಡವೆ ಥರ ಆಗಿರುತ್ತೆ ನೋಡಿ, ಟ್ಯಾನಿಂಗ್ ಎಲ್ಲ ಆಗಿರುತ್ತೆ. ಇದನ್ನ ಹೇಗಪ್ಪ ರಿಮೂವ್ ಮಾಡೋದು ಅಂತ ಟೆನ್ಷನ್ ಆಗಿರುತ್ತೆ, ಅದೆಲ್ಲ ಬಿಟ್ಬಿಡಿ. ಯಾಕೆಂದರೆ ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಹೇಳ್ಕೊಡ್ತೀನಿ. ಸಿಂಪಲ್ ಅಂದರೆ ಸಿಂಪಲ್ಲು, ಒಂದು ಎರಡು ಒಂದು ಎರಡು ಪದಾರ್ಥ ಯೂಸ್ ಮಾಡ್ಕೊಂಡು ಮಾಡೋದಷ್ಟೇ ಮನೇಲಿ.
ನಾನು ಒಂದು ಬೌಲಿಗೆ ಒಂದು ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಕಮ್ಮಿ ಬೇಕು ಅಂದರೆ ಒಂದು ಅರ್ಧ ಸ್ಪೂನ್ ತೊಗೊಂಡ್ರೂ ಸಾಕು. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ, ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಅದ್ರ ಜೊತೆ ಒಂದು ಸ್ಪೂನಷ್ಟು Vaseline ತೊಗೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇಷ್ಟಾದರೆ ನಮ್ಮದು ಸ್ಕ್ರಬ್ಬರ್ ರೆಡಿ ಆಗುತ್ತೆ, Vaseline ಸ್ಕ್ರಬ್ಬರ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಬ್ಲೆಂಡ್ ಮಾಡಬೇಕು, ಸ್ಪೂನಲ್ಲೇ ಬ್ಲೆಂಡ್ ಮಾಡಬೇಕು. ಆ ತಿಕ್ಕ ಪೇಸ್ಟ್ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಬ್ಲೆಂಡ್ ಮಾಡಬೇಕು.
ಈ ಥರ ತಿಕ್ಕು ಪೇಸ್ಟ್ ಆಗಬೇಕು ನೋಡಿ, ಈ ಥರ. ಇದನ್ನು ಇವಾಗ ಮೂಗಿಗೆ ಅಪ್ಲೈ ಮಾಡಬೇಕು. ನಾನು ಆಲ್ರೆಡಿ ಒಂದ್ಸಲ ಹಾಕೋಬಿಟ್ಟಿದ್ದೆ, ಸೊ ಈಗ ಅದೆಲ್ಲ ಇಲ್ಲ ಕ್ಲಿಯರ್ ಆಗಿದೆ. ಹಾಗಾಗಿ ನಮ್ಮ ಅಕ್ಕಂಗೆ ಟ್ರೈ ಮಾಡೋಣ ಅಂತ ಇದ್ದೀನಿ. ನೋಡಿ ಅವ್ರದ್ದು ಯಾವ ಥರ ಇದೆ ಅಂತ. ಸೊ ಹಂಗಾಗಿ ಇವ್ರ ಮೇಲೆ ಪ್ರಯೋಗ ಮಾಡ್ತಿದ್ದೀನಿ. ಪ್ರಯೋಗ ಎಲ್ಲ ನಾನು ಮಾಡ್ಕೊಂಡಾಗಿದೆ, ಅದು ಚೆನ್ನಾಗಿ ಬಂದಿದ್ದಕ್ಕೆ ನಮ್ಮ ಅಕ್ಕಂಗೂ ಕರ್ಸ್ಬಿಟ್ಟು ಮಾಡಿಸ್ತಿದ್ದೀನಿ. ಸೊ ನಿಮಗೆ ಪ್ರೂಫ್ ಬೇಕು ಅಂದರೆ ಇವ್ರನ್ನ ನೋಡಿ, ಓಕೆ. ಸ್ಕ್ರಬ್ಬನ್ನು ಎಲ್ಲ ಕಡೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಆ ಪೇಸ್ಟು ತುಂಬ ತಿಕ್ಕಾಗಿದ್ದರೆ ಇನ್ನೂ ಚೆನ್ನಾಗಿ ಕೂರುತ್ತೆ. ಸೊ ತೆಳ್ಳಗೆ ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ. ಹಚ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಬೇಕು, ಅದನ್ನು ಸ್ಕ್ರಬ್ ಮಾಡಬೇಕು. ಬಡ್ಸಿಂದ ಫುಲ್ಲು ಗಟ್ಟಿಯಾಗಿ ಪ್ರೆಷರ್ ಹಾಕಿ ಕ್ಲೀನ್ ಮಾಡಬೇಕು. ಅದಾದ ತಕ್ಷಣ ನಾವು ಫೇಸ್ ವಾಶ್ ಮಾಡ್ಬೋದು ಅಥವಾ ಈ ಥರ ಟಿಶ್ಯೂ ಪೇಪರಿಂದ ರಿಮೂವ್ ಮಾಡ್ಬೋದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸ್ವಲ್ಪನೂ ವೈಟ್ ಹೆಡ್ಸ್ Blackheads ಇಲ್ಲ. ಈ ಥರ ಮಾಡಿದರೆ ಈಸಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಇದೇ ಥರ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬೇಕಾದರೆ ನೀವು ಮನೇಲಿ ಟ್ರೈ ಮಾಡಿ. Thank you so much. Please subscribe ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ನಿಮಗೆ ಇಷ್ಟ ಆಗಿ ಏನಾದರೂ ಮನೇಲಿ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ, ಓಕೆನಾ? Bye bye, thank you friends.